ತಮಗೆಲ್ಲರಿಗೂ ಪ್ರಣಾಮಗಳು. ಮಧುಮೇಹವನ್ನು ಕಡಿಮೆ ಮಾಡುವುದಕ್ಕಾಗಿ, ಹೊಟ್ಟೆಯ ಸ್ಥೂಲತೆಯನ್ನು ನಿವಾರಣೆ ಮಾಡುವುದಕ್ಕಾಗಿ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುವುದಕ್ಕಾಗಿ ಪ್ರತಿನಿತ್ಯ 3 ಆಸನಗಳನ್ನು ಮಾಡೋದ್ರಿಂದ ನಿಶ್ಚಿತವಾಗಿ ಇದರ ಲಾಭಗಳು ಸಿಗ್ತವೆ. ಮೊದಲನೇದ್ದು ಮಂಡುಕಾಸನ. ಕೈಗಳನ್ನು ಚೆನ್ನಾಗಿ ಮುಷ್ಟಿ ಮಾಡಿ ನಾಭಿಯ ಕೆಳಗಡೆ ಇಟ್ಟುಕೊಂಡು ಕುತ್ತಿಗೆ ಹಿಂದೆ ಬಾಗಿಸಿ ಸುದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಉಸಿರನ್ನು ಹೊರಗಡೆ ಆಗ್ತಾ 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 ನಿಧಾನವಾಗಿ ಮುಂದೆ ಬಾಗಿ ಕುತ್ತಿಗೆ ಮೇಲೆತ್ತು ಸ್ವಲ್ಪ ಹೊತ್ತು ನೋಡ್ತಾ ಇರೋದು. ಆ ಬಳಿಕ ಹೊಟ್ಟೆಯ ಬಡಿತ ಆಂತರಿಕವಾಗಿ ಕೇಳ್ತಾ ಇರೋದು. ಹೊಟ್ಟೆ ಯಾವ ರೀತಿಯಾಗಿ ಕೆಲಸಗಳನ್ನು ಮಾಡ್ತಿದೆ ಅನ್ನೋದು ನಮ್ಮ ಅನುಭವಕ್ಕೂ ಬರ್ತದೆ. ಉಸಿರು ಒಳಗೆ, ಉಸಿರು ಹೊರಗೆ. ಉಸಿರು ಒಳಗೆ. ಇದು 10 ಸಲ ಮಾಡಬೇಕು. ನಂತರ ವಕ್ರಾಸನ ಮಾಡೋದು. ವಕ್ರಾಸನದಲ್ಲಿ ಕಾಲುಗಳನ್ನು ಎರಡು ಸೀದಾ ಇಟ್ಟು, ಎರಡು ಕಾಲುಗಳನ್ನು ಸೀದಾ ಇಟ್ಟು ಒಂದು ಬಲಗಾಲನ್ನು ಮಡಿಸಿ ಎಡಗೈಯನ್ನು ಮೇಲೆತ್ತು ಉಸಿರು ತಗೊಂಡು ಎಡಗೈ ಪಾದ ಹಿಡಿದುಕೊಂಡು ಎಷ್ಟು ಸಾಧ್ಯದಷ್ಟು ಬಲಕ್ಕೆ ಒಳ್ಳಿ ನೋಡೋದು. ವಾಪಸ್ inhale, exhale. 1, inhale, exhale. Inhale, exhale. 1, inhale, exhale. ಸ್ವಲ್ಪ ಹೊತ್ತು ನಿಲ್ಲಬೇಕು ಈ ರೀತಿಯಾಗಿ. Inhale, exhale. Inhale, exhale. Inhale, exhale. ಇದು 10 ಸಲ ಮಾಡಬೇಕು. ಆ ಬಳಿಕ ಅರ್ಧ ಮತ್ಸ್ಯೇಂದ್ರಾಸನವನ್ನು ಮಾಡೋದು. 1, 2, 3, inhale, 4. 5, 6, 7, 8. Same opposite ಎರಡು ಕಾಲು ಮಡಿಸೋದು. 1, 2, 3, 4, 5. 6, 7, 8, 9, 10. ಇದು ಒಂದು 5 ಸಲ ಮಾಡಬೇಕು. ಈ ರೀತಿಯಾಗಿ 3 ಆಸನಗಳನ್ನು ಪ್ರತಿನಿತ್ಯ ಮಾಡೋದ್ರಿಂದ ಮಧುಮೇಹ ನಿಶ್ಚಿತವಾಗಿ ಕಡಿಮೆ ಆಗ್ತದೆ, ಹೊಟ್ಟೆಯ ಸ್ಥೂಲತೆ ನಿವಾರಣೆ ಆಗ್ತದೆ, ಶರೀರದ ಫ್ಲೆಕ್ಸಿಬಲನ್ನು ಹೆಚ್ಚು ಮಾಡ್ತದೆ. ಪ್ರಣಾಮ.